ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ನ್ಯೂಸ್. ಯಾರ್ಯಾರು ರೈಲ್ವೆ ಇಲಾಖೆಯಲ್ಲಿ ಸೇರ್ಕೋಬೇಕಂತ ಇದ್ದೀರೋ ಅವ್ರಿಗೆಲ್ಲರಿಗೂ ಸೆಂಟ್ರಲ್ ಗೌರ್ಮೆಂಟ್ ಗುಡ್ ನ್ಯೂಸ್ ಕೊಟ್ಟಿದೆ. ಈಗಾಗಲೇ ರೈಲ್ವೆ ಇಲಾಖೆಯಲ್ಲಿ ರಗಡ್ ಕಾಲ್ ಫಾರ್ಮ್ ಆಗಿದ್ದಾವೆ. RRB NTPC ಆಗಿರ್ಬೋದು, RRB ಆಗಿರ್ಬೋದು, RPF ಎಲ್ಲ ಆಗಿದ್ದಾವೆ. ಆದರೆ ಈಗ ಮುಂದೆ ಯಾವ ಆಗುತ್ತಾವ ಅಂತೇಳಿ ನೋಟಿಫಿಕೇಷನ್ ಬಿಟ್ಟಿದ್ದಾರೆ. ನೀವು ಯಾರಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ. ಅದೇ ಥರ ಈಗ 32,000 ಜಾಬ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಇದೇ ಹೊಸ ವರ್ಷಕ್ಕೆ ನೀವು ನೋಡ್ತಾ ಇರ್ಬೋದು, ಇದೇ ಹೊಸ ವರ್ಷಕ್ಕೆ 23ನೇ ತಾರೀಕಿನಿಂದ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ. ಅದೇ ಫೆಬ್ರವರಿ 22ಕ್ಕೆ ಎಂಡ್ ಆಗುತ್ತೆ. ಮೊದಲಕ್ಕನೇ ಬಂದ್ಬಿಟ್ಟು ಬೇಸಿಕ್ ಸ್ಯಾಲ್ರಿನೇ 18,000. ಒಳ್ಳೆ ಏಜ್ ಬಂದ್ಬಿಟ್ಟು 18ರಿಂದ 36 ವರ್ಷ. ಟೋಟಲ್ ವೇಕೆನ್ಸಿ ಬಂದ್ಬಿಟ್ಟು 32,000. ಈ ಥರ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿ ಮುಗಿದ್ಮೇಲೆ ಒಂದು ಎಕ್ಸಾಮ್ ನಡೆಸ್ತಾರೆ. ಎಕ್ಸಾಮ್ ಬಂದ್ಬಿಟ್ಟು ಕಂಪ್ಯೂಟರ್ ಬೇಸ್ ಮೇಲೆ ಇರುತ್ತೆ. ಇದಕ್ಕೆ ಎರಡು ಎಕ್ಸಾಮ್ ಇರುತ್ತೆ. ಫಸ್ಟ್ನೇ ಎಕ್ಸಾಮು ನೀವು ಅಟೆಂಡ್ ಆದಮೇಲೆ ನೀವು ಕಟ್ಟಿರುವಂಥ ಫೀ ಹೊಳ್ಳಿ ನಿಮ್ಗೆ ರೀಫಂಡ್ ಆಗುತ್ತೆ. ಇಲ್ಲಿ ನೋಡ್ತಿರ್ಬೋದು ನೀವು, 500 ರೂಪಾಯಿ ಫೀ ಇರುತ್ತೆ. SC ST ಅವ್ರಿಗೆ 200 ಇರುತ್ತೆ, ಬ್ಯಾಕ್ವರ್ಡ್ ಕ್ಲಾಸಸ್ ಅವ್ರಿಗೆ. ಇನ್ನು ಉಳಿದಿದ್ದೆಲ್ಲ ಅವು ಹೊಳ್ಳಿ ನಿಮ್ಗೆ ರೀಫಂಡ್ ಆಗುತ್ತೆ ಫಸ್ಟ್ನೇ ಎಕ್ಸಾಮ್ ಬರೆದ ನಂತರ. ಹೆಚ್ಚಿನ ಮಾಹಿತಿಯನ್ನು ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಫಿಸಿಕಲ್ ಹೆಂಗಿರುತ್ತೆ, ಮೆಡಿಕಲ್ ಹೆಂಗಿರುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಇದೇ ಥರ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ. ಧನ್ಯವಾದಗಳು.